ಎಲ್ಲರಿಗೂ ನಮಸ್ಕಾರ. Ini dani YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಚಿತ್ರಗಳು ಎಷ್ಟು ಮನಸ್ಸೂರೆಗೊಳ್ಳುತ್ತವೆ ಎಂದರೆ ಇಡೀ ಸಂಸಾರವೇ ಕೂತು ನೋಡಬಹುದಾದಂತಹ ಚಿತ್ರಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಚಿತ್ರರಸಿಕರಿಗೆ ನೀಡಿದ್ದಾರೆ. ತಮ್ಮ ಅಮೋಘವಾದ ಅಭಿನಯದಿಂದ ಎಲ್ಲರ ಮನಸ್ಸನ್ನು ಗೆದ್ದಂತಹ ಮೇರು ನಟ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸದ ಪಾತ್ರಗಳೇ ಇಲ್ಲ. ಬಾಂಡ್ ಪಾತ್ರಗಳಲ್ಲಿ ಹಳ್ಳಿಯ ಮುಗ್ಧನಾಗಿ, ಹಾಗೆ ಪೊಲೀಸ್ ಆಫೀಸರ್ ಆಗಿ, ಲಾಯರ್ ಆಗಿ, ಕಾಳಿದಾಸನಾಗಿ, ಮಯೂರನಾಗಿ, ಕೃಷ್ಣದೇವರಾಯನಾಗಿ ಏನೆಲ್ಲ ಪಾತ್ರವನ್ನು ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರತಿ ಸರ್ತಿ ಒಂದು ಮಾತನ್ನು ಹೇಳ್ತಾ ಇದ್ರು, ನಾನು ಮಾಡಿದಂತಹ ಯಾವ ಚಿತ್ರಗಳು ನನಗೆ ಅಷ್ಟಾಗಿ ತೃಪ್ತಿಯನ್ನು ಕೊಟ್ಟಿಲ್ಲ, ಆದರೆ ಒಂದು ಚಿತ್ರವನ್ನು ಮಾತ್ರ ಹೇಳಬಲ್ಲೆ, ಅದು ಮಂತ್ರಾಲಯ ಮಹಾತ್ಮೆ, ಅದು ನನಗೆ ಸಮಾಧಾನವನ್ನು ತೃಪ್ತಿಯನ್ನು ತಂದುಕೊಟ್ಟಂತಹ ಚಿತ್ರ ಎಂಬುದಾಗಿ ಅವರು ಹೇಳ್ತಾರೆ. ನೀವು ನೋಡಿ ಆ ಚಿತ್ರವನ್ನು ಅಂತ ಅಭಿಮಾನಿಗಳಿಗೆ ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಹಲವಾರು ಸಮಾರಂಭಗಳಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಈ ಮಂತ್ರಾಲಯ ಮಹಾತ್ಮೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಕಥೆಯನ್ನು ಆಧರಿಸಿ ತೆಗೆದಂತಹ ಚಿತ್ರ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರು ನಿರ್ದೇಶಿಸಿ ನಿರ್ಮಿಸಿದಂತಹ ಚಿತ್ರ ಶ್ರೀ ಮಂತ್ರಾಲಯ ಮಹಾತ್ಮೆ. ಇವರ ನಿರ್ದೇಶನಕ್ಕೆ ಸಹಾಯಕರಾಗಿ ಇದ್ದವರು ದೊರೈ ಭಗವಾನ್ ಅವರು. ಈ ಚಿತ್ರಕ್ಕೆ ಅಮೋಘವಾದ ಸಂಗೀತವನ್ನು ನೀಡಿದವರು ರಾಜನ್ ಮತ್ತು ನಾಗೇಂದ್ರ ಜೋಡಿ. ಗೀತೆಗಳನ್ನು ಜಿ ವಿ ಅಯ್ಯರ್ ಬರೆದಿದ್ದಾರೆ. ರಾಜಗುರು ರಾಜ ಆಚಾರ್ಯರು ಗೀತೆಗಳನ್ನು ಬರೆದಿದ್ದಾರೆ. ಈ ಚಿತ್ರಕ್ಕೆ ಕಥಾವಸ್ತು ರಾಜಗುರು ರಾಜ ಆಚಾರ್ಯರ ಶ್ರೀ ರಾಘವೇಂದ್ರ ವಿಜಯಂ ಈ ಕೃತಿಯನ್ನು ಆಧರಿಸಿ ಈ ಚಿತ್ರವನ್ನು ನಿರ್ಮಿಸಲಾಯಿತು. ಜಗಜ್ಯೋತಿ ಫಿಲ್ಮ್ಸ್ ಬ್ಯಾನರ್ನ ಅಡಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬೆಳ್ಳಿ ತೆರೆಯನ್ನು ಅಲಂಕರಿಸಿದಂತಹ ಚಿತ್ರ ಶ್ರೀ ಮಂತ್ರಾಲಯ ಮಹಾತ್ಮೆ. ಈ ಮಂತ್ರಾಲಯ ಮಹಾತ್ಮೆ ಚಿತ್ರದಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿ ರಾಘವೇಂದ್ರ ಸ್ವಾಮಿಗಳೇ ಬರೆದಂತಹ ಒಂದು ರಚನೆಯನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇಂದು ಎನಗೆ ಗೋವಿಂದ ನಿನ್ನ ಪಾದಾರವಿಂದವ ತೋರೋ ಮುಕುಂದ ಮುಕುಂದನೇ ಎಂಬಂತಹ ಒಂದು ಭಕ್ತಿ ಸಾಹಿತ್ಯವನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಈ ರಚನೆಯನ್ನು ಪಿ ಬಿ ಶ್ರೀನಿವಾಸ್ ಅವರು ಹಾಡಿದ್ದಾರೆ. ಸುಮಾರು ಇಪ್ಪತ್ತೈದು ವಾರಗಳ ಕಾಲ ಯಶಸ್ವಿ ಪ್ರದರ್ಶನವನ್ನು ಕಂಡು ಯಶಸ್ವಿ ಚಿತ್ರವಾಯಿತು. ಎಲ್ಲಕ್ಕಿಂತ ಮಿಗಿಲಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೆಚ್ಚು ಸಮಾಧಾನವನ್ನು ತಂದುಕೊಟ್ಟಂತಹ, ಮನಸಾರೆ ಒಪ್ಪಿಕೊಳ್ಳುವಂತಹ ಚಿತ್ರ ಇದಾಗಿದೆ. ಈ ಚಿತ್ರದಲ್ಲಿ ರಾಯರ ಪಾತ್ರವನ್ನು ಯಾರು ಮಾಡಬೇಕು ಎಂಬಂತಹ ಒಂದು ಪ್ರಶ್ನೆ ಉದ್ಭವಿಸ್ತಂತೆ. ಯಾರ ಪಾತ್ರವನ್ನು ಮಾಡೋದು? ಆಗಿನ ನಾಯಕರು ಯಾರು? ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಇವರೇ ಕುಮಾರ ಹತ್ರೆಯರು.
ಯಾರು ಮಾಡಬೇಕು ಅಂತ ಹೇಳಿ. ಆ ಚಿತ್ರ ನಿರ್ಮಾಣದಲ್ಲಿದ್ದಂತಹ ಕೆಲವರು ರಾಜ್ಕುಮಾರ್ ಅವರು ಈ ಪಾತ್ರವನ್ನು ಮಾಡಬೇಕು ಎಂಬುದಾಗಿ ಹೇಳಿದರೆ ಕೆಲವರು ಅದನ್ನು ಒಪ್ಕೊಳ್ಳಿಲ್ವಂತೆ. ರಾಜ್ಕುಮಾರ್ ಬೇಡ ಅಂತ ತಿರಸ್ಕರಿಸಿದಂತೆ ಕೆಲವರು. ಕೆಲವು ಸಂಪ್ರದಾಯಸ್ಥರು ರಾಯರ ಪಾತ್ರವನ್ನು ಡಾಕ್ಟರ್ ರಾಜ್ಕುಮಾರ್ ಮಾಡಬಾರದು ಎಂಬುದಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರಂತೆ. ರಾಜ್ಕುಮಾರ್ ಅವರು ಸಹ ಈ ಪಾತ್ರ ನಾನು ಮಾಡಲಾರೆ ಎಂಬುದಾಗಿ ಹೇಳಿದ್ರಂತೆ. ಆದರೆ ಕೆಲವರು ರಾಜ್ಕುಮಾರ್ ಅವರಿಂದ ಈ ಪಾತ್ರವನ್ನು ಮಾಡಿಸಬೇಕು ಎಂಬುದಾಗಿ. ಏನು ಮಾಡೋದು, ಅದಕ್ಕೊಂದು ಪರಿಹಾರ ಬೇಕಲ್ಲ. ಮೂರು ನಟರ ಹೆಸರಿನ ಚೀಟಿಗಳನ್ನು ಹಾಕಲಾಯ್ತಂತೆ. ಆ ಚೀಟಿಯಲ್ಲಿ ಯಾರ ಹೆಸರು ಬರುತ್ತೆ ಅವರು ರಾಯರ ಪಾತ್ರವನ್ನು ಮಾಡಬೇಕು ಎಂಬುದಾಗಿ ನಿರ್ಧರಿಸಲಾಯಿತಂತೆ. ರಾಜ್ಕುಮಾರ್ ಅವರೊಂದು ಮಾತನ್ನು ಹೇಳಿದ್ರಂತೆ, ನನ್ನಿಂದಲೇ ಪಾತ್ರವನ್ನು ಮಾಡಿಸಬೇಕು ಎಂಬಂತಹ ಉದ್ದೇಶದಿಂದ ಮೂರೂ ಚೀಟಿಗಳಲ್ಲಿ ನನ್ನ ಹೆಸರನ್ನೇ ನೀವು ಬರೆದಿದ್ರೆ ಹೇಗೆ? ಶಂಕೆಯನ್ನು ವ್ಯಕ್ತಪಡಿಸಿದ್ರಂತೆ. ಅದೆಲ್ಲ ಹಾಗೆಲ್ಲ ಅನ್ಕೋಬೇಡಿ, ಎಲ್ಲರ ಹೆಸರು ಇದೆ ಅದರಲ್ಲಿ, ಚೀಟಿ ಎತ್ತೋಣ, ಯಾರ ಹೆಸರು ಬರುತ್ತೋ ಅವ್ರ ಪಾತ್ರವನ್ನು ಮಾಡಲಿ, ನೀವು ಮಾಡಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ರಾಜ್ಕುಮಾರ್ ಅವರು ಒಪ್ಕೊಂಡ್ರು. ಆಗ ಚೀಟಿಯನ್ನು ಎತ್ತಲಾಯಿತು. ಆ ಚೀಟಿಯನ್ನು ತೆರೆದು ನೋಡಿದಾಗ ರಾಜ್ಕುಮಾರ್ ಅವರ ಹೆಸರಿತ್ತು. ಮತ್ತೆ ಇನ್ನೆರಡು ಚೀಟಿಗಳಲ್ಲಿ ಬೇರೆ ಬೇರೆ ನಟರ ಹೆಸರಿತ್ತು. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರೇ ಈ ಪಾತ್ರವನ್ನು ಮಾಡಲು ಮನಸಾರೆ ಒಪ್ಕೊಂಡ್ರಂತೆ. ಅವರಂದ್ಕೊಂಡ್ರಂತೆ, ರಾಯರೇ ನನ್ನಿಂದ ಈ ಪಾತ್ರವನ್ನು ಮಾಡಿಸ್ಲಿಕ್ಕೆ ಅನುಗ್ರಹಿಸಿದ್ದಾರೆ ಎಂಬ ಭಾವನೆಯನ್ನು ಮನಸ್ಸಲ್ಲಿ ತಾಳಿ ಆ ಪಾತ್ರವನ್ನು ನಿರ್ವಹಿಸಲಿಕ್ಕೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದಂತೆ. ಆದರೆ ರಾಯರ ಪಾತ್ರವನ್ನು ಮಾಡುವುದು ಅಷ್ಟು ಸುಲಭ ಅಲ್ಲ ಅನ್ನೋದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಸುಮಾರು ನಲವತ್ತ್ಮೂರು ದಿನಗಳ ಕಾಲ ಕಟ್ಟುನಿಟ್ಟಿನ ಜೀವನವನ್ನು ಅವರು ನಡೆಸ್ತಾರೆ. ಸುಮಾರು ಕಿಲೋಮೀಟರ್ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ತನಕ ಕಾಲ್ನಡಿಗೆಯಲ್ಲೇ, ಅಂದರೆ ಬರಿಗಾಲಲ್ಲೇ ಅವರು ನಡೆದಾಡಬೇಕಾಗುತ್ತೆ. ಒಬ್ಬ ಯತಿವರಿಯರು ಹೇಗಿರಬೇಕು, ಹೇಗೆ ನಡೆಯಬೇಕು, ಹೇಗೆ ನುಡಿಯಬೇಕು, ಹೇಗೆ ವಸ್ತ್ರ ಧರಿಸಬೇಕು, ಹೇಗೆ ಅಕ್ಷತೆಯನ್ನು ನೀಡಬೇಕು, ಈ ಮುಂತಾದ ಕೆಲವು ವಿಚಾರಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬ ಯತಿವರಿಯರಿಂದ ಸಂಪೂರ್ಣವಾಗಿ ತರಬೇತಿಯನ್ನು ಪಡೆದುಕೊಂಡು ಕ್ಯಾಮೆರಾ ಮುಂದೆ ಬರ್ತಾರೆ. ಅಲ್ಲಿಂದ ಆ ಪಾತ್ರದಲ್ಲಿ ಪರಕಾಯ ಪ್ರವೇಶವನ್ನು ಮಾಡಿ ಆ ಪಾತ್ರಕ್ಕೆ ಜೀವವನ್ನು ತುಂಬಿ ತುಂಬ ಜನರ ಏನು ಅಭಿಲಾಷೆ ಇತ್ತು, ನಿರೀಕ್ಷೆ ಇತ್ತು, ಅಭಿಮಾನ ಇತ್ತು, ಅದಕ್ಕೆ ತಕ್ಕದಾಗಿ ಪಾತ್ರವನ್ನು ನಿರ್ವಹಿಸಿ ಡಾಕ್ಟರ್ ರಾಜ್ಕುಮಾರ್ ಎಲ್ಲರ ಮನಸ್ಸನ್ನು ಗೆದ್ದರು. ಇಪ್ಪತ್ತೈದು ವಾರಗಳ ಕಾಲ ಚಿತ್ರ ನಡೆಯಿತು ಅಂತ ಹೇಳಿದ್ರೆ ಅದೊಂದು ಯಶಸ್ವಿ ಚಿತ್ರವೇ. ಬೇರೆ ಬೇರೆ ಪಾತ್ರಗಳಲ್ಲಿ ತಿಮ್ಮಣ್ಣ ಭಟ್ಟರ ಪಾತ್ರದಲ್ಲಿ ಉದಯ್ ಕುಮಾರ್ ಅಭಿನಯಿಸಿದ್ದಾರೆ, ಸರಸ್ವತಿ ಪಾತ್ರದಲ್ಲಿ ಜಯಂತಿ ಅಭಿನಯಿಸಿದ್ದಾರೆ, ತುಳಸಿ ಪಾತ್ರದಲ್ಲಿ ಕಲ್ಪನಾ ಅಭಿನಯಿಸಿದ್ದಾರೆ. ಹೀಗೆ ನಾನಾ ಪಾತ್ರಗಳು ಆ ಚಿತ್ರದಲ್ಲಿ ಬಂದು ಹೋಗ್ತವೆ.
ಆ ಎಲ್ಲ ಪಾತ್ರಗಳಲ್ಲೂ ಹೆಚ್ಚು ಗಮನವನ್ನು ಸೆಳೆಯೋದು ರಾಯರ ಪಾತ್ರ. ಆ ರಾಯರ ಪಾತ್ರವನ್ನು ಅಲಂಕರಿಸಿದಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ತೆರೆಯ ಮೇಲೆ ರಾಯರೇ ಬಂದರೇನೋ ಎಂಬುದಾಗಿ ಕಣ್ಣಿಗೆ ಕಾಣಿಸ್ತಾರೆ, ಹೃದಯ ತುಂಬಿ ಹೋಗ್ತಾರೆ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ನೆನಪಿಸಿಕೊಳ್ಳುವಂತಹ ಅವರ ಏಕೈಕ ಚಿತ್ರ, ತೃಪ್ತಿಪಟ್ಟುಕೊಂಡಂತಹ ಏಕೈಕ ಚಿತ್ರ, ಅವರಿಗೆ ಸಮಾಧಾನ ಕೊಟ್ಟಂತಹ ಏಕೈಕ ಚಿತ್ರ ಶ್ರೀ ಮಂತ್ರಾಲಯ ಮಹಾತ್ಮೆ. ಸುಮಾರು ಅರವತ್ತು ವರ್ಷಗಳು ಕಳೀತಾ ಇದೆ ಆ ಚಿತ್ರ ಬಂದು. ಆದರೂ ಸಹ ಆ ಚಿತ್ರವನ್ನು ನೋಡಿದಾಗ ರಾಯರೇ ನಮ್ಮ ಕಣ್ಣ ಮುಂದೆ ಬಂದಿದ್ದಾರೆ ಅನಿಸುತ್ತೆ ನಮಗೆ ನೋಡೋರಿಗೆ. ಹಾಗಾಗಿ ಒಂದು ಒಳ್ಳೆಯ ಚಿತ್ರವನ್ನು ನೀಡಿದಂತಹ ಕೀರ್ತಿ ಟಿ ವಿ ಸಿಂಗ್ ಠಾಕೂರ್ ಅವರಿಗೆ ಸಲ್ಲುತ್ತೆ, ಸಂಗೀತ ನೀಡಿದಂತಹ ರಾಜನ್ ನಾಗೇಂದ್ರ ಅವರಿಗೆ ಸಲ್ಲುತ್ತೆ, ಸಹಕಾರ ನೀಡಿದಂತಹ ದೊರೈ ಭಗವಾನ್ ಅವರಿಗೆ ಸಲ್ಲುತ್ತೆ, ಪಾತ್ರವರ್ಗದಲ್ಲಿ ಅಭಿನಯಿಸಿದಂತಹ ಡಾಕ್ಟರ್ ರಾಜ್ಕುಮಾರ್ ಮತ್ತು ಇತರ ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಸಲ್ಲುತ್ತೆ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಆ ನಂತರದ ದಿನಗಳಲ್ಲಿ ರಾಯರ ಮೇಲೆ ಅಪಾರವಾದ ಭಕ್ತಿಯನ್ನು ಇರಿಸಿಕೊಂಡು ತಮ್ಮ ಕಂಠಸರಿಯಿಂದ ನೂರಾರು ಭಕ್ತಿ ರಚನೆಗಳನ್ನು ಹಾಡಿ ಈ ನಾಡಿನೆಲ್ಲೆಡೆ ರಾಯರ ಮಹಿಮೆಯನ್ನು ಸಾರಿ ಸಾರಿ ಹೇಳಿದ್ದಾರೆ. ತಮ್ಮ ಕಂಠಮಾಧುರ್ಯದಿಂದ ಅನೇಕ ಸುಂದರವಾದ ಗೀತೆಗಳು ರಾಯರ ಬಗ್ಗೆ ಮೂಡಿಬಂದಿವೆ. ನಾವೆಲ್ಲ ಆ ಹಾಡುಗಳನ್ನು ಕೇಳಿಯೇ ಬೆಳೆದಂಥವರು. ಆ ಹಾಡುಗಳನ್ನು ಗುನುಗುತ್ತಲೇ ನಾವು ಶಾಲೆಗೆ ಹೋಗ್ತಾ ಇದ್ವು. ಹಾಡು ಕೋಗಿಲೆ ನಲಿದಾಡು ಕೋಗಿಲೆ, ರಾಘವೇಂದ್ರ ರಾಘವೇಂದ್ರ ಎಂದು ಹಾಡು ಈಗಲೇ, ಏನೋ ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇಂದು ನಿನ್ನ ಹೆಸರ ಹೇಳೋ ಆಸೆಯಾಗಿದೆ. ಇದು ಆರಂಭದ ದಿನಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ರಾಯರ ಬಗ್ಗೆ ಹಾಡಿದಂತಹ ಗೀತೆಗಳು. ಆನಂತರದ ಕಾಲದಲ್ಲಿ ಎಂಬತ್ತರ ದಶಕದಲ್ಲಿ ನೂರಾರು ಭಕ್ತಿ ರಚನೆಗಳನ್ನು ರಾಯರ ಬಗ್ಗೆ ಹಾಡಿ ತಾವು ಧನ್ಯರಾಗಿದ್ದಾರೆ, ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.